I. M. Toragal ಹಿರಿಯ ಸಮಾಜ ಸೇವಕ ಹಾಗೂ ಹಿರಿಯ ರಾಜಕೀಯ ಧುರೀಣ, ಉತ್ತರ ಕರ್ನಾಟಕದ ಹಿರಿಯ ರಾಜಕೀಯ ಧುರೀಣ. ರಾಮದುರ್ಗ್, ಬೈಲಹೊಂಗಲ್, ನರಗುಂದ್, ನವಲ್ಗುಂದ್, ಕೊಣ್ಣೂರ್, ಸೋರೆಬಾನ್, ಚಂದ್ರಗಿ, ಕಡ್ಕೋಳ್, ಇಲ್ಲಿ ಹಲವಾರು ಈ ಸ್ಥಳದಲ್ಲಿ ಇಂಥ ಹಲವಾರು ಹಳ್ಳಿಗಳಲ್ಲಿ ನನ್ನ ಜನಸಂಪರ್ಕ ಸೇವೆ ಇದೆ. ಅಲ್ಲಿ ಜನರ ಜೊತೆಗೆ ಒಂದು ಒಡನಾಟ ಇದೆ ನನ್ನ. ಸೌದತ್ತಿ, ಅಲ್ಲಿ ಕಳಸಾ ಬಂಡೂರಿ ನಾಲಾ ಬಗ್ಗೆ ಹೋರಾಡಿದ್ದು 96ರಾಗ ಒಂದು ಒಡನಾಟದ. ಆ ತರ ನಾವೊಬ್ಬ ಸಮಾಜ ಸೇವಕ. ನಾ ಏನ್ ಹೇಳ್ಬೇಕು ಹೇಳಿ ಬಯಸ್ತೇನೆ ಅಂತ ಹೇಳಿದ್ರೆ, ನಮ್ಮ ಬಿಜಾಪುರ ಶಾಸಕರಾದ ಬಸವನಗೌಡ ಪಾಟೀಲ್ ಬಾಯಿ ಬಂದಂಗ ಮಾತಾಡ್ತಾ ಇದ್ದಾರೆ. ಬಾಯಿ ಬಂದಂಗ ಎತ್ತ ಬೆತ್ತರ ಮಾತಾಡೋದು. ಒಮ್ಮೆ ಸೋನಿಯಾ ಗಾಂಧಿ ಕ್ರಿಶ್ಚಿಯನ್ ರಾಷ್ಟ್ರ ಮಾಡ್ತಾರ, ಒಮ್ಮೆ ರಾಹುಲ್ ಗಾಂಧಿ ಮುಸ್ಲಿಂ ರಾಷ್ಟ್ರ ಮಾಡ್ತಾರ. ಏನಿದು? ಅವ್ರ ಯಾಕೆ ಮಾಡ್ತಾರೆ? ನಾವ್ ಮಾಡಕ್ ಯಾಕೆ ಕೊಡ್ತೀವಿ ಮುಸ್ಲಿಂ ರಾಷ್ಟ್ರ? ನಮ್ಮ ಜಾತ್ಯತೀತ ದೇಶ ಐತಿ ಇದು. ಅವ್ರನ್ನ ಯಾಕೆ ಮಾಡಕ್ ಕೊಡ್ತೀವಿ ನಾವು? ಮಾಡಕ್ ಕೊಡ್ತೀವಿ ನಾವು? ನೀವು ಯಾಕೆ ಹೇಳ್ತಾ ಇದ್ದೀರಿ? ಒಮ್ಮೆ ಅಂತೀರಿ ಹಿಂದುತ್ವ ಪಕ್ಷ ಪಾರ್ಟಿ ಕಟ್ತೀನಿ ನಾನು, ಹಿಂದುತ್ವ ಪಾರ್ಟಿ ಕಟ್ತೀನಿ, ಆರಿಸಿ ಬಂದು ಮುಖ್ಯಮಂತ್ರಿ ಆಗ್ತೀನಿ. ಹಿಂದುತ್ವ ಪಾರ್ಟಿ ಕಟ್ಟಿ ನೀವು ಆರಿಸಿ ಬಂದ್ರೆ ಮುಖ್ಯಮಂತ್ರಿ ಆಗ್ಬಿಡ್ತೀರಿ? ಅಷ್ಟು 135 ಸೀಟ್ ಬರ್ತಾವ ನಿಮ್ಮ ಹಿಂದುತ್ವಗ. ಏನ್ ಮಾತಾಡ್ತಾ ಇದ್ದೀರಿ ಯತ್ನಾಳ್ ಅವ್ರೇ? ಸ್ವಲ್ಪ ಬುದ್ಧಿ ಇದೆ ನಿಮ್ಗೆ? ಬುದ್ಧಿ ಇಲ್ಲಿ ಭ್ರಮೆ ಕಳ್ಕೊಂಡ್ರಿ ನೀವು. ನಿಮಗೆ ಮೊದಲೇ ಬ್ರೈನ್ ವಾಶ್ ಮಾಡಬೇಕು, ಮೆಂಟಲ್ ದವಾಖಾನೆಯಲ್ಲಿ ನಿಮ್ಗೆ ಅಡ್ಮಿಟ್ ಮಾಡಬೇಕು ಯತ್ನಾಳ್ ಅವರೇ. ಅಲ್ಲಿ ಬಿಜಾಪುರ ಮತದಾರ ಬಾಂಧವರು ವಿನಂತಿ ಮಾಡ್ಕೋತೀನಿ ನಾ. ನಿಮ್ಮ ಬ್ರೈನ್ ವಾಶ್ ಮಾಡಬೇಕು. ಎತ್ ಬೆತ್ತರ ಮಾತಾಡ್ತಾ ಇದ್ದೀರಿ ನೀವು. ಒಮ್ಮೆ ಬಿಜೆಪಿ ವಿರುದ್ಧ ಹೇಳ್ತೀರಿ, ಒಮ್ಮೆ ಕಾಂಗ್ರೆಸ್ ವಿರುದ್ಧ ಹೇಳ್ತೀರಿ, ಒಮ್ಮೆ ತಾಯಿ ತಂದೆ ಮಗನ ವಿರುದ್ಧ ಹೇಳ್ತೀರಿ. ಆ ತಂದೆ ಮಗನ ಬೆನ್ನ ಹತ್ಬಿಟ್ರಿ. ನಿಮ್ಗೆ ಏನಾಗಬೇಕೈತಿ? ಯಾರು ಅಧ್ಯಕ್ಷ ಅದೇನ್ ನನಗೆ ನಿಮ್ಮ ನಾವೊಂದು ಸ್ಥಾನ ಮಾಡ್ಕೊಡ್ರಿಪ್ಪ, ಒಂದು ಗೌರವ ಸ್ಥಾನ ಮಾಡ್ಕೊಡ್ರಿಪ್ಪ ಅಂತ ಹೇಳೋ ಕರ್ತವ್ಯ ಇರ್ತೈತಿ, ಹೇಳಿ ಮಾಡುವುದು. ಎತ್ ಬೆತ್ತರ ಮಾತಾಡ್ತಾ ಇದ್ದೀರಿ ನೀವು ಯತ್ನಾಳ್ ಅವರೇ. ಇದು ಸರಿಯಾದ ಕ್ರಮವಲ್ಲ. ಇದನ್ನ ಮ್ಯಾಗ ಸುಧಾರಿಸ್ಕೊಡ್ರಿ. ಈಗ ನೀವು ಆರಿಸಿ ಬರುದಿಲ್ಲ ಅಲ್ಲಿ. ಬಿಜಾಪುರ ಮತದಾರ ಬಾಂಧವರು ಬಹಳ ಬೇಸತ್ತಾರೆ. ನೀವೇನು ಆರಿಸಿ ಬರುದಿಲ್ಲ. ಇನ್ಮ್ಯಾಗ ಸುಧಾರಿಸ್ಕೊಂಡು ಆ ಎಲ್ಲ ಬಾಂಧವರು ನಮ್ಮವರಪ್ಪ ಅಂತ ತಿಳ್ಕೊರಿ. ಈ ಜಾತಿಯ ದೇಶದಲ್ಲಿ ನಮ್ಮ ಕನ್ನಡ ನಾಡಿ ಎಲ್ಲ ಸಮಾಜ ಬಾಂಧವರು ಒಗ್ಗೂಡಿಸಿ ಅವ್ರ ಕೆಲಸ ಮಾಡ್ಲಿಕ್ಕೆ ಚಿಂತಿಲ್ಲ, ಒಂದು ನಿಕಟ ಸಂಪರ್ಕ ಇಟ್ಕೊರಿ. ನೀವು ಯತ್ನಾಳ್ ಅವರೇ, ಈ ಮೊದಲು ನೀವು ಬಿಜಾಪುರ ಜಿಲ್ಲೆಯಲ್ಲಿ ಜಾತ್ಯತೀತ ಜಾತ್ಯತೀತ ಅನ್ನುತ್ತಾ ಒಂದು ಪಕ್ಷದಲ್ಲಿದ್ದು ಒಮ್ಮೆಲೆ JDS ಪಕ್ಷಕ್ಕೆ ಹಾರಿ, ಅಲ್ಲಿಯೂ ಮತದಾರ ಬಾಂಧವರನ್ನು ಮನವೊಲಿಸಿ, ಅಲ್ಲಿಯೂ ನೀವು ಅದು ಚಲೋ ಬೆಳೆದ್ರಿ. ಬೆಳೆದ ಮೇಲೆ ಮತ್ತು ಇದೇ ತರ ನೀವು ಒಂದು ಅಧಿಪತಿ ಮಾಡ್ತಾ ಇದ್ದೀರಿ. ಇದು ಸರಿಯಾದ ಕ್ರಮವಲ್ಲ ಯತ್ನಾಳ್ ಅವರೇ. ನಾ ಹೇಳ್ತೀನಿ ಅಂದ್ರೆ, ದೇಶನಾಗ ಇದ್ದಾಗ ನೀವು ಅಲ್ಲಿ ಹೋದಲ್ಲಿ ಟಿಪ್ಪು ಅವತಾರ ತಾಳಿದ್ರಿ.
ಟಿಪ್ಪು ನಿಮಗೆ ಟೋಪಿ ಹಾಕಿದ್ರು, ಟಿಪ್ಪು ಅವತಾರ ತಾಳಿದ್ರಿ, ಟಿಪ್ಪು ಜಯಂತಿಗೆ ಭಾಗವಹಿಸಿದ್ರಿ, ನಿಷ್ಠಾವಂತ ಎನಿಸ್ಕೊಂಡ್ರಿ ಎಲ್ಲ ಸಮಾಜ ಬಾಂಧವರಲ್ಲಿ. ಆಮೇಲೆ ಹಲವಾರು ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿದ್ರಿ. ಯಾಕೆ ನಿಮ್ಗೆ ಯಾವ್ದು ಮಾಡಿದ್ ನೆನಪದ. ಬಿಜಾಪುರ ಬಾಂಧವರು ಹೇಳ್ತಾರೆ, ಈ ಟೈಪ್ ಮಾಡಿ ಈ ಟೈಪ್ ಬದಲಿ ಆಗ್ಯಾರ ಇವ್ರು, ಯಾಕೆ ಬದಲಿ ಗೊತ್ತಾಗವಲ್ದು, ಯಾರಿಗೂ ವೈರತ್ವ ಇಲ್ಲ, ಯಾರು ಕೂಡ ಜಗಳಿಲ್ಲ, ಯಾಕೆ ಹೀಗ್ ಮಾಡ್ತಾ ಇದ್ದೀರಿ? ಈಗ ಒಮ್ಮೆಲೆ ಏಕ ಪಾತ್ರಾಭಿನಯ ಮಾಡುತ್ತಾ ಬಂದಿದ್ರಿ, ಬರುತ್ತಿದ್ದೀರಿ. ಹಿಂದುತ್ವ ಅಂತ ಅನ್ನುತ್ತ ಎಲ್ಲವನ್ನು ಒಬ್ಬರೇ ನಿಭಾಯಿಸಿಕೊಂಡು ನಡೆಸುತ್ತಿದ್ದಾರೆ ಅನ್ನೋ ಒಂದು ಮಾತು ಕೇಳ್ತಾ ಇದ್ದೆ. ಯಾಕೆ ಹೆಂಗ್ ಮಾಡ್ತಾ ಇದ್ದೀರಿ ಯತ್ನಾಳ್ ಅವರೇ? ಈ ಸರಿಯಾದ ಕ್ರಮವಲ್ಲ. ಆದ್ರಿಂದ ಬಿಜಾಪುರ ಮತದಾರ ಬಾಂಧವರಿಗೆ ಮುಜುಗರ ಉಂಟಾಗಿ ಸದ್ಯ ಎಲ್ಲರೂ ಬೇಸತ್ತಿದ್ದಾರೆ. ಎಲ್ಲಾರು ಬೇಸರ ಪಟ್ಟಾರ ನಿಮ್ ಬಗ್ಗೆ. ಬರೀ ಕೆಲವೊಬ್ಬರು ಜಯವಾಗ್ಲಿ ಜಯವಿಲ್ಲ ಅಂತಾರೆ, ಒಳಗ್ ಜಯವಾಗ್ಲಿ ಇಲ್ಲಿಗೆ ಬೇಸರ ಮಾಡ್ಕೊಂಡ್ರೆ ಎಲ್ಲಿ ಯತ್ನಾಳಪ್ಪ ಮಾರಾಯ ಅಂತ. ಹಿಂದೂ ಬಾಂಧವ್ರುನು ಮುಸ್ಲಿಂ ಬಾಂಧವ್ರುನು ಎಲ್ಲರೂ ನಿಮ್ ಬಗ್ಗೆ ಬೇಸತ್ತಾರೆ. ಈಗ ನೀವು ಆರಿಸ್ಬಿಡುದು ಕಷ್ಟವೇ, ಬಹಳ ಕಷ್ಟವೇ. ನಾ ಹೇಳ್ತೀನಿ, ನನ್ನ ಹೇಳಿಕೆ 30 ವರ್ಷದಿಂದ ಏನ್ ಹೇಳ್ತಾ ಇದ್ದೀನಿ ಅದು ಹಾಕೊಂತ ಬಂದದೆ. ನೀವು ಈ ಸಲ ಆರಿಸ್ಬಿಡುದು ಕಷ್ಟದ. ಏನಪ್ಪ ಈಗ ಯಾವುದು ಆಗಿದ್ದಾಗೈತಿ. ಮನುಷ್ಯ ಯಾರು ಮನುಷ್ಯ ದುಡುಕ್ತಾನೆ. ಕ್ಷಮಾದಾನ ಕ್ಷಮಾಪಣೆ ಅಂತ ಇರ್ಬೇಕು. ಕ್ಷಮಿಸ್ಲಿ ಅದ್ ನಿಮ್ಗೆ ಬಿಜಾಪುರ ದೇವರು, ನಿಮ್ ಮತದಾರ ಬಾಂಧವರು ಕ್ಷಮಿಸ್ಲಿ. ಇನ್ಮೇಲೆ ನೀವು ಜಾತ್ಯತೀತ ಆಗೋದಿರಿ. ಎಲ್ಲ ಸಮಾಜ ಬಂದು ನಿಕಟ ಸಂಪರ್ಕ, ಪಾರ್ಟಿ ಪಾರ್ಟಿ ಪಕ್ಷ ಎಲೆಕ್ಷನ್ ಮ್ಯಾಗವು. ನಾ ಬಿಜೆಪಿ, ನಾ RSS, ನಾ ಮುಸ್ಲಿಮ್ಸ್, ನಾ ಇಸ್ಲಾಂ, ಆ ಇವ ಯಾವಾಗದ ಎಲೆಕ್ಷನ್ ಟೈಮ್ನಲ್ಲಿ. ಎಲೆಕ್ಷನ್ ಆದ್ಮೇಲೆ ನಾವೆಲ್ಲ ಒಂದ್ ತಾಯಿ ಮಕ್ಕಳು, ನಾವು ಭಾರತೀಯರು. ಏನಿದ್ದು ಒಂದು ಕುಂತ ಒಡನಾಟದಲ್ಲಿ ಕುಂತು ಇದು ಮಾಡು, ಈ ಟೈಪ್ ಮಾಡು, ಈ ಟೈಪ್ ಮಾಡೋಣ, ಹಿಂಗ್ ಮಾಡ್ಕೊಂತ ಹಿಂಗ್ ಮಾಡಿ ಹೇಳ್ಕೊಂತ ಹೋರಿ. ಏನ್ ಮಾಡಿರಿ ನೀವು? ಎರಡ್ ಸಲ ಶಾಸಕ ಮಾಡಿದ್ರಿ ನಿಮ್ಗೆ. ಬಿಜಾಪುರದಲ್ಲಿ ಏನ್ ಅಭಿವೃದ್ಧಿ ಮಾಡಿರಿಪಾ? ಎಷ್ಟು ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಟ್ರಿ? ಬಾಳ್ ಮಾತಾಡ್ತೀರಿ ನೀವು. ನಿರುದ್ಯೋಗಿ ಉದ್ಯೋಗ ಎಷ್ಟು ಕೊಟ್ರಿ ಯತ್ನಾಳ್ ಅವರೇ? ಎಷ್ಟು ಅಭಿವೃದ್ಧಿ ಮಾಡಿರಿ ಅಲ್ಲಿ? ನಿಮ್ ಬಗ್ಗೆ ಎಲ್ಲ ಜಾತಕ ಗೊತ್ತದ ನಮ್ಮ ಹುಬ್ಳಿಯವ್ರಿಗೆ. ನಾ ಅಲ್ಲಿ ಕಂಡುಕೊಡಿ, ನಾನು ಬಿಜಾಪುರ, ಬೆಳಗಾವಿ ಜಿಲ್ಲಾ, ಬಿಜಾಪುರ ಜಿಲ್ಲಾದವನ. ಅಲ್ಲಿ ನಿಕಟ ಸಂಪರ್ಕ ಐತಿ ನಂದಲ್ಲಿ. ಏನ್ ಮಾಡಿರಿಪ್ಪ ಅಭಿವೃದ್ಧಿ? ಮಾಡಬ್ಯಾಡ್ರಿ, ಇನ್ಮ್ಯಾಗ ಸುಧಾರಣೆ ಆಗ್ರಿ ಯತ್ನಾಳ್ ಅವರೇ, ಇನ್ಮ್ಯಾಗ ಸುಧಾರಣೆ ಆಗ್ಬೇಕು. ಎಲ್ಲ ಜೊತೆ ನಮ್ಮವ್ರಿಪ್ಪ, ಹಿಂದೂ ಕ್ರಿಶ್ಚಿಯನ್ ಮುಸಲ್ಮಾನರೆಲ್ಲ ನಮ್ಮವ್ರು, ಎಲ್ಲ ನಮ್ಮವ್ರ ಭಾವನೆ ಇಟ್ಕೊಂಡು ಹೋಗ್ರಿ ಎಲ್ಲರೂ. ಯಾಕಂದ್ರೆ ಈ ಆರಿಸಿ ಹೋದ್ಮೇಲೆ ಅಕಸ್ಮಾತ್ ಅಕಸ್ಮಾತ್ ನೀವು ಸೋತ್ರಿ, ಸೋತ್ ಮೇಲೆ ನಿಮ್ಗೆ ಯಾರು ಆ ದಾರಿ ಹೋಗೋತ್ ಯಾರು ಮಾತಾಡೋ ಹೋಗುದಿಲ್ಲ. ಯಾಕಂದ್ರೆ ಎಲ್ಲರೂ ಶಾಪ್ ಇರ್ತದ. ಈ ನೀವು ಈ ಟೈಪ್ ಮಾಡಿದ, ಈ ಟೈಪ್ ಉರುದ, ಯಾರೋ ಆಗ್ಲಿ, ಹಿಂಗ್ ಮಾಡಕ್ ಹೋಗ್ಬೇಡ್ರಿ. ಇನ್ಮೇಲೆ ಸುಧಾರಣೆ ಆಗ್ರಿ, ಸುಧಾರಣೆ ಆಗಿ ಇರ್ಬಂದ್ ಒಂದು ಜನಸಂಪರ್ಕದಲ್ಲಿ ಇಡ್ರಿ. ಹಿಂಗಾಗಿ ಬಸವರಾಜ ಬೊಮ್ಮಾಯಿರು ಇದೇ ಟೈಪ್ ಮಾಡ್ಕೊಂಡ್ ಬಂದ್ರು, ತಾವ್ ಆರ್ಸ್ ಬಂದ್ರು, ತಮ್ಮ ಮಗುಗೂ ಟಿಕೆಟ್ ತಂದ್ರು. ತಮ್ಮ ಮಗಿಗೆ ಯಾಕೆ ಸೋಲ್ಸಿದ್ರು? ಇಲ್ಲಿ ಬಂತದ ಆ ಟೈಪ್, ಎಲ್ಲಾನು ಇವ್ರಿಗೆ ಕೊಡ್ಬೇಕೇನಪ್ಪಾ ಅಂತೇಳಿ. ಹಿಂಗಾಗಿ ಹಂಗ್ ಮಾಡಕ್ ಹೋಗ್ಬೇಡ್ರಿ, ಎಲ್ಲ ಹಚ್ಕೊಂಡು ಹೋಗ್ರಿ. ಅವ ಬಸವರಾಜ ಬೊಮ್ಮಾಯಿ ಮುಸ್ಲಿಮ್ಸ್ ಕಮಿಟಿ ಸ್ವಲ್ಪ ಅದರ್ ಕಮಿಟಿ ಹಚ್ಕೊಂಡು ಹೋಗಿದ್ರೆ ಇವತ್ತು ಅವನ ಮಗ ಭರತ್ ಬೊಮ್ಮಾಯಿ ಆರಿಸ್ ಬರ್ತಿದ್ದ. ಅಲ್ಲೇ ಕಟ್ ಆಗ್ಬಿಟ್ರು. ಎಲ್ಲರ ಮಾತು ಕೇಳಿ ಅವ ಒಂದೇ ಏಕಪತ್ರ ನಿಭಾವೆ ಮಾಡ್ಕೊಂತ ಹೋದ ಅವನು. ಹಿಂಗ್ ಮಾಡಕ್ ಹೋಗ್ಬೇಡ್ರಿ ಯತ್ನಾಳ್ ಅವ್ರೇ. ಸರಿ, ಸುಧಾರಣೆ ಆಗ್ಲಿ, ಸುಧಾರಣೆ ಆಗ್ಲಿ, ನಿಮಗ್ ದೇವ್ರು ಒಳ್ಳೇದ್ ಮಾಡಿ ಆಯುಷ್ ಆರೋಗ್ಯ ಕೊಡ್ಲಿ ಅಂತೇಳಿ ನಾವೊಬ್ಬ ಅಣ್ಣಾಗಿ ಹಾರೈಸ್ತೇನೆ.
Goodmal Creation, wholesale and retail in A to Z ladies wear, बेहतरीन कलेक्शन। अब आप अपने मनपसंद कपड़े खरीद सकते हैं। आज ही विजिट करें Goodmal Creation, opposite Dattatreya Temple, Durgad Bail, Hubli. For more information, contact Javed Goodmal. Number है 9880774942.